Hi friends, Bindya ಚಾನಲ್ಗೆ ಸ್ವಾಗತ ಸುಸ್ವಾಗತ.
Temple.
ನೋಡಿ, ಪೌರ್ಣಮಿ ಇತ್ತು ನಿನ್ನೆ ಭಾನುವಾರ. ಬಿಂದ್ಯಾ ಮೂರ್ತಿಯವ್ರಿಗೂ ರಜಾ ಇತ್ತು. ಸ್ವಲ್ಪ ಬಿಂದ್ಯಾಗೂ ಸ್ವಲ್ಪ ಜ್ವರ ಇತ್ತು, ಮತ್ತು ಸ್ಕೂಲಲ್ಲಿ ಬಿದ್ದು ಬಂದ್ಬಿಟ್ಟಿದ್ಲು ಗ್ರೌಂಡಲ್ಲಿ. ಸೊ ಅದಕ್ಕೋಸ್ಕರ ಏನಾರ ಭಯ ಗಿಯ ಬಿದ್ದವಳ ಅಂತ ಸಮಾಧಾನ ಇರಲಿ ಅಂತ ಬನ್ನಿ. ಇದು ಮೀನಾಕ್ಷಿ ಟೆಂಪಲ್ಲು, ಬನ್ನೇರುಘಟ್ಟ ರೋಡಲ್ಲಿರೋದು. ಸೊ ಈ ದೇವಸ್ಥಾನದಲ್ಲಿ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಶುದ್ಧವಾಗಿ ಇದೆ ದೇವಸ್ಥಾನ ಮಾತ್ರ. ಗೋಪುರಗಳೆಲ್ಲ ತುಂಬ ಚೆನ್ನಾಗಿದೆ.
ಹ್ಮ್.
ಈ ದೇವಸ್ಥಾನಕ್ಕೆ ನಾವು ಒಂದೆರಡು ಮೂರು ಸತಿ ಹೋಗಿದ್ದೀವಿ. ಈ ದೇವಸ್ಥಾನದಲ್ಲಿ ಸುಂದರೇಶ್ವರ ಶಿವನ ದೇವಾಲಯ, ಆಮೇಲೆ ತಾಯಿ ಕಾಮಾಕ್ಷಿ, ಮೀನಾಕ್ಷಮ್ಮ ಟೆಂಪಲು. ಕಾಮಾಕ್ಷಿ ಟೆಂಪಲ್ ಹೋಗಿದ್ವಲ್ಲ, ಅದೇ ನೆನಪಾಗುತ್ತೆ ನನಗೆ. ಮೀನಾಕ್ಷಿ ಟೆಂಪಲ್, ಮೀನಾಕ್ಷಿ ದೇವಾಲಯ ಇದೆ. ಆಮೇಲೆ ಸುತ್ತ ಗಣೇಶ, ಗಜಲಕ್ಷ್ಮಿ, ಆಮೇಲೆ ವೆಂಕಟೇಶ್ವರ, ಅಯ್ಯಪ್ಪ, ಮುರುಘ, ಇಷ್ಟು ದೇವಸ್ಥಾನ ಇದೆ. ಆಮೇಲೆ ನವಗ್ರಹ, ಸೂರ್ಯ ದೇವಾಲಯ. ಆಮೇಲೆ ಮೇಯ್ನ್ ಎಂಟ್ರೆನ್ಸ್ ಆಗ್ತಾನೆ ನಮಗಲ್ಲಿ ಎರಡು ಆ ಕಡೆ ಈ ಕಡೆ ಚಂದ್ರ ಸೂರ್ಯ ಅಂತ ದೇವಸ್ಥಾನ ಇದೆ. ಎಲ್ಲ ಕಡೆ ಅಷ್ಟೇ ತುಂಬ ಶುದ್ಧವಾಗಿದೆ, ತುಂಬ ನೀಟಾಗಿ ಇರುತ್ತೆ ದೇವಸ್ಥಾನ ಅಂತೂ. ತುಂಬ ಸ್ಪೇಷಿಯಸ್ ಆಗಿದೆ, ತುಂಬ ಒಂದು ಪಾಸಿಟಿವ್ ಎನರ್ಜಿ ಇದೆ. ತುಂಬ ಅದು ನಾವು ಹೋಗಿದ್ದು ಸಂಜೆ ಒಂದು ಐದು ಗಂಟೆಯಲ್ಲಿ, ತುಂಬ ಚೆನ್ನಾಗಿದೆ. ಮತ್ತು ನವರಾತ್ರಿಯೆಲ್ಲ ತುಂಬ ಚೆನ್ನಾಗಿ ಭರತನಾಟ್ಯ ಕಾರ್ಯಕ್ರಮ ಎಲ್ಲ, ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಇಲ್ಲಿ ಮಾಡ್ತಾ ಇರ್ತಾರೆ.
ಎಷ್ಟು ನೀಟಾಗಿದೆ ನೋಡಿ ಎಲ್ಲ ಕಡೆ.
ಆಮೇಲೆ ಕಾಳಭೈರವನು ಇದೆ, ಚಂಡಿಕೇಶ್ವರ, ಎಲ್ಲ ದೇವ ನಾವು ವೀಡಿಯೋ ಮಾಡ್ಕೋತಾ ಹಂಗೆ ನೋಡ್ಕೋತಾ ಬಂದ್ವಿ.
ಚಂಡಿಕೇಶ್ವರ.
ಸೊ ಒಳ್ಳೆ ದಿವಸ ನಾವು ಬಂದಿದ್ದೀವಿ ಅಂತ. ಆಮೇಲೆ ಅಭಿಷೇಕ ಇದೆ ಸಂಜೆ ಅಂತ ಹೇಳ್ತಾಯಿದ್ರು. ಸೊ ನಾವು ಪೂಜೆ ಮಾಡಿಸ್ಕೊಂಡಾಮೇಲೆ ಬಂದ್ವಿ. ಸೊ ಬಿಂದ್ಯಾಗೂ ತೀರ್ಥ ಹಾಕ್ಸಿ ಬಂದ್ವಿ. ಈ ಥರ ಅವಳು ಎಲ್ಲನ ಬಿದ್ದು ಬಂದು ಅಥವಾ ಜ್ವರ ಬಂದರೆ ನಾನು ಶ ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗ್ತೀನಿ. ಆಮೇಲೆ ನನಗೊಂದು ಸ್ವಲ್ಪ ಸಮಾಧಾನಕ್ಕೆ ದೇವಸ್ಥಾನಕ್ಕೆ ಹೋಗಿ ಆ ತೀರ್ಥನ ಅವಳು ತಲೆ ಮೇಲೆ ಮುಖದ ಮೇಲೆಲ್ಲ ಹಾಕಿಸ್ತೀನಿ.
ಮುದ್ವರ.
ಒಂದು ಪಾಸಿಟಿವ್ ಒಂದು ಆಗಲಿ, ಮತ್ತು ಭಯ ಅವಳಿಗೆ ಒಂದು ಸ್ವಲ್ಪ ಕಳೆಯಾಗಿರಲಿ ಅಂತ ನಾನು ಇದು ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.